ಹಾಯ್, ಹಲೋ, ನಮಸ್ತೆ. ನಾನು ಕಾರ್ತಿಕ್ ಬಂದಿದ್ದೀನಿ ಆ್ಯಸ್ ಯೂಶುವಲ್. ಸೊ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಇವತ್ತಿನ ಬುಲೆಟಿನ್ಗಳ ನಡುವೆ. ಸೊ ಗುರುವಾರದ ದಿನ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಿರುತ್ತೆ ಅಂತ ಭಾವಿಸ್ದ. ಸೊ ಸ್ನೇಹಿತರೆ, ಇವತ್ತಿನ ವಿಷಯ ಅಂದರೆ ಬೆಳಬೆಳಗ್ಗೆನೆ ಬೇಜಾರಾಯಿತು. ಒಂದು ಹೆಣ್ಮಗಳು, ಒಬ್ಬಳು ತಾಯಿ ನೀರು ಹಿಡಿಯೋಕ್ಕೆ ಹೋಗಿ ತೀರೋದ್ರು. ಆ ಬೋರ್ವೆಲ್ಗಳು ಅವೆಲ್ಲ ನೋಡಿದ್ರೆ, ಸಪೋಸ್ ನಾನು ಹಾಸ್ಪಿಟ್ಲಲ್ಲಿ ಏನಾದ್ರು ನಾನು ಇದು ಮಾಡಿದ್ರೆ, ನಮ್ಮ ಬಾಡಿ ತುಂಬ ಕೊಟ್ಟಿರ್ತಾರೆ, ಹಾರ್ಟ್ ಆಪ್ರೇಷನ್ನು ಅದು ಇದು, ಒಂದು ಅದಕ್ಕೆ ಒಂದು ಕಾರ್ಡಿಯೋಗ್ರಫಿ, ಆ ಥರ ಅಷ್ಟು ಮೋಟ್ರುಗಳು, ಅಷ್ಟು ವೈರ್ಗಳು. ಸೊ ಆ ಅಮ್ಮ ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, 4 ಜನ ಹೆಣ್ಮಕ್ಳಂತೆ, ಅವರೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ. ಸೊ ಈ ಕ್ಷೇತ್ರದ ಶಾಸಕ ಯಾರಪ್ಪ ಅಂತ ಅಂದರೆ, ಸೊ ನಮ್ಮ congratulation brother alias Zameer Ahmed Khan alias Shanti ಬಾಂಧವ್ರನ್ನ support ಮಾಡೋ ಅಂಥ ಒಬ್ಬ ಅಯೋಗ್ಯ ಶಾಸಕ, ಅಲಿಯಾಸ್ ಎಲ್ಲರಿಗೂ ಬೇಲ್ ಕೊಡಿಸೋವಂಥ ಒಬ್ಬ ಅಯೋಗ್ಯ ಮನಸ್ಥಿತಿ ಇರೋವಂಥ ಒಬ್ಬ ಶಾಸಕ, ಅಲಿಯಾಸ್ ನಮ್ಮ JDSನಲ್ಲಿ 3 ಬಾರಿ ಶಾಸಕ ಆಗಿ ನಮಗೆ ನಂಬಿಕೆ ದ್ರೋಹ, ಎಲ್ಲ ದ್ರೋಹನೂ ಮಾಡಿ ಓಡಿ ಹೋದ ಕಾಂಗ್ರೆಸ್ಸಲ್ಲಿ 2 ಬಾರಿ ಮಂತ್ರಿಯಾಗಿ ಅನ್ಫಿಟ್ ಮಂತ್ರಿಯಾಗಿರತಕ್ಕಂಥ ನಮ್ಮ ಜಮೀರ್ ಅಹಮದ್ ಖಾನ್. ಸೊ ದೇವ್ರು ನಿನಗೆ ಒಳ್ಳೇದು ಮಾಡ್ತಾನ ಹೋಗೋ ಅಂತ ಹೇಳಿದ್ಯಲ್ಲ ಅಲಿಯಾಸ್ ಜಮೀರ್ ಅಹಮದ್ ಖಾನ್, ಈಗ ನಿನಗೆ ಒಳ್ಳೇದು ಮಾಡ್ತಾನ ದೇವರು? ನೀನು ಒಬ್ಬ ಶಾಸಕ ಕುಲನ, ಅವ್ರಿಗೇನೋ 5 ಲಕ್ಷ ನೀನು ಹಿಟ್ಟಿರ್ಬೋದು, ಕೊಟ್ಟಿರ್ಬೋದು, ಪ್ರಾಣಕ್ಕೆ ಬೆಲೆ ಬೇಡವಾ ಜಮೀರ್ ಅಹಮದ್ ಖಾನ್? ಥೂ, ನಿನ್ನ ಯೋಗ್ಯತೆಗಿಷ್ಟು. ನೀನು ಒಬ್ಬ MLA, ನಿನ್ನಂದೇನು ಪ್ರಯೋಜನ, ಬಿಟ್ಬಿಡು ನಿನ್ನ. ಸೊ ಅದು ನೋಡ್ತಾ ಇದ್ದೆ, ಅಲ್ಲೊಬ್ಬರು ಡಿಗ್ರಿ ಮಾಡಿರೋ ಹುಡುಗಿ ಅಂತೆ, ಸರ್ 20 ವರ್ಷದಿಂದ ಓಟ್ ಹಾಕ್ತಾಯಿದ್ದೀವಿ, ನಮಗೇನೂ ಮಾಡಿಲ್ಲ, ಹಂಗೆ ಹಿಂಗೆ ಅಂತ ಅಂದರು. ಈ ಚಿಂತೆ ಓಟ್ ಹಾಕಕ್ಕೆ ಮುಂಚೆ ಇರಬೇಕಲ್ವ, ಅಟ್ಲೀಸ್ಟ್ ಈಗಲಾರು ಜಾಗೃತರಾಗಿದ್ದೀರಾ. ಇದೇ ನನ್ನ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ಒಂದು ಸಲ ಫ್ಲಡ್ಸ್ ಬರ್ತದೆ, ಅದು ಯಾವ ನಗರನೋ ಗೊತ್ತಿಲ್ಲ, ಕುಮಾರಸ್ವಾಮಿ ಮಾಡಿರೋದು ಒಂದ ಎರಡ ಅಭಿವೃದ್ಧಿ ಕಾರ್ಯ ಆಗಲಿ ಅಥವಾ ಹೆಲ್ಪ್ ಅಂತ ಅನ್ಬೋದು, ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯುವಂಥ ಒಬ್ಬ ಯೋಗ್ಯ ವ್ಯಕ್ತಿ ಆಯಿತಾ. ಇವತ್ತು ಅದನ್ನ ರೆಡಿ ಮಾಡಿಕೊಟ್ರು. ಫೋನ್ ಮಾಡಿ ಹೇಳ್ತಾರಂತೆ, ಅಣ್ಣ ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀವಣ್ಣ ಅಂತ. ಹಂಗೆ ನೀವು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಬೇಕಲ್ವ. ಇವಾಗ ಜಮೀರ್ ಅಹಮದ್ ಖಾನ್ ಏನೂ ಮಾಡಲಿಲ್ಲ, ಹಂಗೆ ಅವ್ನು ಏನೂ ಮಾಡಲ್ಲ, ಅವನು ಅಯೋಗ್ಯ MLA, ಅಯೋಗ್ಯ ಮಂತ್ರಿ. The most 28 ಜನನೋ ಏನೋ ಹೋಗಿದೆ ರಿಪೋರ್ಟಲ್ಲಿ, ಅದರಲ್ಲಿ 3ನೇ ಸಾಲಲ್ಲೋ 4ನೇ ಸಾಲಲ್ಲೋ ನಿಲ್ಲೋ ಅಂತ ಒಬ್ಬ ಮಂತ್ರಿ ಆಯಿತು. ಈ ಹಿಂದೂಗಳ ಒಗ್ಗಟ್ಟು ಅವಾಗೆಲ್ಲ ಹೋಗಿರುತ್ತೆ.
ಆಯಿತು, ಅಲ್ಲಿ ಮುಸ್ಲಿಮ್ಸೇ ಜಾಸ್ತಿ ಇರ್ಬೋದು. ಇವಾಗ ನೀವು ಹೇಳ್ತಿದ್ದೀರಲ್ಲಪ್ಪ, ಆಮೇಲೆ ಮೀಡಿಯಾದವರು ಇಲ್ವೇ ಇಲ್ಲ, ಬೆಳಗ್ಗೆ ಒಂದು ಸಲ ಬಂತು, ಆಮೇಲೆ ಸರ್ಚ್ ಮಾಡ್ತಾಯಿದ್ದೀವಿ, ಇಲ್ವೇ ಇಲ್ಲ. ಇಂಥದ್ದನ್ನು ತೋರಿಸ್ರಿ, ಕ್ಯಾಕರ್ಸ್ ಉಗಿರ್ರಿ ಮುಖಕ್ಕೆ, ಕ್ಯಾಕರ್ಸಿ ಮುಖಕ್ಕೆ ಉಗಿರಿ. ಅಲ್ಲೋಗ್ತಾನೆ ಪಶುಸಂಗೋಪನೆ ಜಾಗನ ಮುಸ್ಲಿಂ ಬೋರ್ಡಿಗೆ ಕೊಡಿ ಅಂತ ಬರೀತಾನೆ, ಅಲ್ಪಸಂಖ್ಯಾತರ ಹಾಸ್ಟ್ಲು ಮಾಡ್ತೀವಿ ಅಂತ. ಇವನೊಬ್ಬ MLA ಕುಲನೇನ್ರಿ ಇವನು? ದಯಮಾಡಿ ಮನವಿ ಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೀವಿ, ಒಂದು ಬಾರಿ ಕುಮಾರಣ್ಣಂಗೆ ವರ್ಸ್ಟ್ ಅಮಾಂಗ್ the best ಅಂತನಾರು ಕೊಡಿ. ಸಕಲ ರೋಗಕ್ಕೂ ಸಾರಾಯಿ ಮದ್ದು, ಅದೇ ರೀತಿ ಸಕಲ ಸಮಸ್ಯೆಗಳಿಗೂ ಕುಮಾರಸ್ವಾಮಿನೇ ಮದ್ದು. ನೀವು ಎಲ್ಲಿವರೆಗೆ ಕೊಡಲ್ಲ ಅಲ್ಲಿವರೆಗೆ ಈ ಕರ್ಮಗಳನ್ನ ನೋಡಬೇಕು. ಆಮೇಲೆ ಮೀಡಿಯಾದವ್ರು ಹೇಳ್ತಾರೆ ನಾಲ್ಕನೇ ಅವರು ಇವ್ರು ಸತ್ತೋಗಿರೋದು ಅಂತ. ಈ ಥರ ನೂರಾರು ಜನ ಸತ್ತೋಗಿದ್ದಾರೆ, ಅದ್ಯಾವುದು ಮೀಡಿಯಾದಕ್ಕೆ ಬರಲ್ಲ. ಇವಾಗ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಕೇಳಿ, ಸೋ ಕಾಲ್ಡ್ ಕಂಗ್ರ್ಯಾಚುಲೇಷನ್ ಅವನ್ನ, ಏ ಸಾರ್ ನೀವು ಗ್ರೇಟ್ ಸಾರ್ ನೀವು ಅಂತ ಹಿಂದೆ ಮುಂದೆ ಓಡಾಡ್ತಾನಲ್ಲ ಸಿದ್ದರಾಮಯ್ಯನವ್ರ ಹಿಂದೆ ಮುಂದೆ. ಇವಾಗ ಹೇಳಪ್ಪ ನೀನು Zameer Ahmed Khan alias JDS ಇಂದ ಓಡಿ ಹೋದಂಥ ಜಮೀರ್ ಅಹಮದ್ ಖಾನ್ ಅಲಿಯಾಸ್ ದರಿದ್ರ ನಾರಾಯಣ ರ್ಯಾಲಿ ಮಾಡಿ ನಿನ್ನಂಥವನ್ನ ಗೆಲ್ಲಿಸಿದಂಥ ಒಬ್ಬ ಶಾಸಕನ ಮಾಡಿದಂಥ ಜಮೀರ್ ಅಹಮದ್ ಖಾನ್ ಅಲಿಯಾಸ್ ಚಾಮರಾಜಪೇಟೆಯಲ್ಲಿ ಸತತವಾಗಿ 5 ಬಾರಿ ಗೆದ್ದಂಥ ಶಾಸಕ ಅಲಿಯಾಸ್, ಈಗ ಮಾತಾಡಪ್ಪ. ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ, ಬರೆದಿಟ್ಕೊಬಿಡಿ. ನೀವು ಈ ಮಟ್ಟಕ್ಕೆ ನೀವು ಆಡಳಿತ ಮಾಡ್ತಾ ಇದ್ದೀ, ನೀನು 5 ಲಕ್ಷ ಇಟ್ಟಿರ್ಬೋದು, ಕೊಟ್ಟಿರ್ಬೋದು, ಅದೇನು ದೊಡ್ಡ, ನೀನು ಅಲ್ಲೆಲ್ಲೋ ತಲೆ ಹೊಡಿತೀಯ, ಇಲ್ಲಿ ಕೊಡ್ತೀಯ, it's not a matter, ಆಯಿತಾ? ಅವನು ಯಾರೋ ಬರ್ತಾನೆ, ಅಸಲು ಕೆಚ್ಚಲುನ ಇದು ಮಾಡ್ತಾನೆ, ಹಿಂಗೆ ನಿನ್ನು, ಅದು ನಾಳೆ ನಮ್ಮ ಹೆಣ್ಮಕ್ಳದು ಇದಕ್ಕೆ ಜೀವಕ್ಕೂ ಇದು ಬರ್ಬೋದು. ಇವತ್ತು ಕೆಚ್ಚಲು ಮಾಡಿರೋದನ್ನು ನಾಳೆ ಮನುಷ್ಯರಿಗೆ ಮಾಡ್ಬೋದು, ಅದೇ ಇದನ್ನು. ಸೊ ಸ್ನೇಹಿತರೆ, ತುಂಬ ಬೇಜಾರಾಗುತ್ತೆ. ಅವನು ಜಮೀರ್ ಅಹಮದ್ ಖಾನ್ ಅಲಿಯಾಸ್ ವಸತಿ ಸಚಿವ ಅನ್ಫಿಟ್ ಅಲಿಯಾಸ್ ಚಾಮರಾಜಪೇಟೆ ಶಾಸಕ alias congratulations brothers alias sir ನಿಮಗಿಂತ ಯಾರು ಅಂದ್ಬಿಟ್ಟು ಬಕೆಟ್ ಇಟ್ಕೊಂಡು ಓಡಾಡೋ ಅಂಥ ಶಾಸಕ ಅಲಿಯಾಸ್ ನಮ್ಮ ಅನ್ಫಿಟ್ ಮಂತ್ರಿ. ಸೊ ದಯವಿಟ್ಟು ಈ ಬಾರಿ ಆದರೂ, ಮುಂದಿನ ಬಾರಿ ಆದರೂ, ಬರೋ ಬಾರಿ ಆದರೂ ದಯಮಾಡಿ ಯೋಚನೆ ಮಾಡಿ ಮತ ಹಾಕಿ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.